ತಗೋ, ಈ ಕಡೆ ರೋಡ್ ಬ್ಲಾಕ್ ಮಾಡಿದಾರಂತೆ ತಗೋ.
ಇದು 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 ತಗೋ, ಬ್ಯಾರಿಕೇಡ್ ಹಾಕು.
ಹಂಗೋಗು.
ಪ್ರೊಸೆಷನ್ ಬರುತ್ತೆ, ನಿಲ್ಸವ್ರೆ.
ಸಂಪಂಗಿ, ಆ ಕಡೆಯಿಂದ ರೋಡ್ ಬ್ಲಾಕ್ ತಗೋ. ಹೋಗಿ, ಹಿಂದೆ ಹೋಗು, ಹಿಂದೆ ಹೋಗು.
ಏ ಸಂಪಂಗಿ, ಇವ್ರ ಹತ್ರ ಕೇಳಿಸ್ಕೊ, ಯಾಕೆ ಹಿಂಗ್ ಬಾಕ್ ಹಾಕಿದ್ರ ಅಂತ ರೆಕಾರ್ಡ್ ಮಾಡ್ಕೊಂಡು ಹಂಗೆ ಕಳ್ಸೋ. ಯಾಕೆ ಹಿಂಗ್ ಬಾಕ್ಲ ಹಾಕಿದ್ದೀರಾ ಸರ್? ಇದನ್ನ ಯಾಕೆ ಹಿಂಗ್ ಬಾಕ್ಲ ಹಾಕಿದ್ದೀರಾ ಸರ್?
ರೂಟ್ ಕೊಟ್ಟಿದ್ದಾರೆ ನಮಗೆ.
ರೂಟ್ ಅಲ್ಲ ಸರ್, ನಾವು ಪ್ರೊಸೆಷನ್ ಇವಾಗ ಇದನ್ನ ಕನ್ನಡ ಸಂಘದ್ದು ಒಂದು ಪ್ರೊಸೆಷನ್ ಪದ್ಧತಿ ಗೊತ್ತಲ್ಲ, ಈ ತರ ಬ್ಲಾಕ್ ಯಾಕೆ ಮಾಡಿದ್ರಿ?
ಸರ್, ನಮಗೆ ಯಾಕೆ ಮಾಡಿದ್ರಿ?
ಬ್ಲಾಕ್ ಯಾಕೆ ಮಾಡಿದ್ರಿ?
ರೂಟ್ ನಮ್ಗೆ
ರೂಟ್ ಏನೇ ಗಾಡಿ ಯಾಕೆ ಹಾಕಿದ್ರಿ? ಇವಾಗ ರೂಟ್ ರೂಟ್ ಬಿಡಿ.
ಬಂದು ಟ್ರಾಫಿಕ್ ಕಂಟ್ರೋಲ್ ಮಾಡಕ್ಕೆ.
ಅಲ್ಲಲ್ಲ.
ಇವಾಗ ಬ್ಯಾರಿಕೇಡ್ ತೆಗೆದ್ಬಿಟ್ಟು ಇಲ್ಲಿಂದ ಹೋಗ್ತೀವಿ ನಾವು.
ಇವಾಗ ಬಿಡ್ತೀರಾ ಬಿಡಲ್ವಾ? ಅಲ್ಲಲ್ಲ, ಒಂದು ನಿಮಿಷ ಇರಿ, ಬೇಡ ಇರಿ, ಬೇಡ ಇರಿ, ಬೇಡ ಇರಿ. ಮೀಡಿಯಾ ಸರ್, ಇಲ್ಲಿ ಏನಾಗ್ತದೆ ಅಂದ್ರೆ ಹೇಳಿದ್ರೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇವಾಗ ಯಾವ ಕನ್ನಡಿಗ ಅವ್ನು ತೆಗಿ, ತೆಗಿ ಕೇಳು. ಅವ್ನು ಹೆಂಗ್ ಆಗ್ತಾವ್ನು? ನೀನೇ ಹೇಳ್ಬೇಕಾಗಿತ್ತು.
ಸರ್, ಈಗ ನಮ್ಮನ್ನ ಕೇಳಿ.
ಅವ್ನು ಕರಿ, ಅವ್ನು ಇಲ್ಲ. ಅವ್ನು ಇಲ್ಲೇ ಕರಿ. ಏನ್ರಿ? ಮಾಡ್ಕೊಳ್ಳೋ. ಸರ್, ಇದನ್ನ ಯಾರು ಮುಚ್ಚ ಕೇಳಿ ಸರ್? ಯಾರು ಮುಚ್ಚ ಕೇಳಿದ್ದು ಸರ್?
ಸರ್, ನಿಮ್ಗೊಂದು ರೂಟ್ ಕೊಟ್ಟಿದ್ದಾರೆ.
ರೂಟ್ ಬಿಡಿ.
ಯಾರು ಅವ್ರ ಹತ್ರ ಮಾತಾಡಿ,
ನಾವು ಯಾರು ಅವ್ರ ಹತ್ರ ನೀವು ಸುಮ್ಮನೆ ಇರ್ರಿ, ನೀವು ಸರ್ ರೂಟ್ ಬಿಟ್ಬಿಡಿ.
ನಾವು ಹೋಗ್ತಾ ಇದ್ವಿ, ನಾವು ಸೈಲೆಂಟ್ ಆಗಿ ಹೋಗ್ತಾ ಇದ್ವಿ.
ಅವ್ರ ಹತ್ರ ಮಾತಾಡಿ.
ಈಗ ಕನ್ನಡ ಸಂಘದ ಪ್ರದರ್ಶನ ಮಾಡ್ತಾ ಇದೀವಿ. ಇದನ್ನ ಇವರು ಜಯರಾಜನ್ ಅವರು AR ಇಲ್ಲಿ ಇವರು ನಮ್ಗೆ ತಮಿಳ್ ಅವರು ದಬ್ಬಾಳಿಕೆ ಮಾಡ್ತಾವ್ರ ನಮ್ಮ ಮೇಲೆ, ಈ ದಬ್ಬಾಳಿಕೆ ಮಾಡ್ತಾವ್ರೆ ಅಷ್ಟೇ.
ಪರ್ಮಿಷನ್ ಅವ್ರಿಗೆ ಕೊಟ್ಟಿದ್ದಾರೆ, permission ಅವ್ರಿಗೆ ಕೊಟ್ಟಿದ್ದಾರೆ. ಮಾತಾಡಿ ಮಾತಾಡಿ
ಇಲ್ಲ ಸರ್, ಮುಂದೆ ಏನಕ್ಕೆ ಆಗ್ತಾ ಇದೆ ಅದಕ್ಕೆ ನೀವೇ
ಹಾಕದನ್ನ ಕೆಲ್ಸ ತೆಗಿತೀರಾ ತೆಗಿಯಲ್ಲ ಸರ್?
ಏನ್
ಸರ್, ವರ್ಷ ವರ್ಷ ಕೊಡ್ತಾ ಇದ್ರಲ್ಲ ಸರ್, ವರ್ಷ ವರ್ಷ ಕೊಡ್ತಾ ಇದ್ರಲ್ಲ, ಯಾಕೆ ಇವಾಗ ಈ ತರ ಮಾಡ್ತೀರಾ?
ತೆಗಿತೀರಾ ತೆಗಿಯಲ್ವಾ? ತೆಗಿತೀರಾ ತೆಗಿಯಲ್ವಾ? ಇರು, ಇರು.
ನಾನು ನಿಮ್ಗೆ ಪರ್ಮಿಷನ್ ತಗೊಳ್ಳಿ, I will give you full support ಹೇಳ್ದಲ್ವಾ?
ಇರು, ಇವಾಗ ತೆಗಿತೀರಾ ತೆಗಿಯಲ್ವಾ sir?
From morning I'm
sir, ನೀವು ಸ್ವಲ್ಪ ಹೇಳ್ಬೇಕು ಸರ್, ನೀವು ಇದು
sir? ಆಯ್ತು ಸರ್, ನೀವ್ ಹೇಳ್ತಾ ಇದ್ದೀರಾ, ಅವ್ರು ಕೊಡ್ತಾ ಇಲ್ವಲ್ಲ ಸರ್?
ಮಾತಾಡಿ, ಮಾತಾಡಿ
ಅವ್ರು ಕೊಡ್ತಾ ಇಲ್ಲ, ನಾವೇನ್
ಕೆಲಸ ಸರ್ ಇದು.
ಸರ್.
ಮಾಡೋಣ ಸರ್?
ನಾನೇನ್ ಮಾಡ್ಬೇಕು ಹೇಳಿ?
ಅದೇ ಬ್ಯಾರಿಕೇಡ್ ತೆಗೀರಿ.
ನಾನೇನ್ ಮಾಡ್ಬೇಕು?
ಸರ್, ಬ್ಯಾರಿಕೇಡ್ ತೆಗಿ
ನಾನು ಕ್ಲಿಯರ್ ಆಗಿ ಹೇಳ್ದಲ್ವಾ? ಪರ್ಮಿಷನ್ ತಗೊಳ್ಳಿ, ಪರ್ಮಿಷನ್ ತಗೊಳ್ಳಿ, ಯಾವ ರೂಟ್ ಪರ್ಮಿಷನ್ ತಗೊಳ್ಳಿ, I will give you full support.
ಅಲ್ಲ, ನಮ್ಗೆ ಏನಿಲ್ಲ ಈಗ. ಅದೇ ಕರೆಕ್ಟ್ ಸರ್, ಅವ್ರು ಹೇಳಿದ ರೂಟಲ್ಲೇ ಹೋಗ್ತಾ ಇದ್ವಿ.
Permission ತಗೊಳ್ಳಿ. ನೀವು ಅಡ್ಮಿನಿಸ್ಟ್ರೇಷನ್ ರಿಜಿಸ್ಟರ್ ಇದ್ದಾರೆ, ಡೀನ್ ಇದ್ದಾರೆ, ಡೈರೆಕ್ಟರ್ ಇದ್ದಾರೆ, ಪರ್ಮಿಷನ್ ತಗೊಳ್ಳಿ ಸರ್ ಪ್ಲೀಸ್.
ಇದನ್ನ ಇಟ್ಬಿಟ್ಟು ಯಾಕೆ ಎಲ್ಲ ಇದ್ ಮಾಡಿದ್ರಿ? ಅಲ್ಲ ಸರ್, ನಾವು ಅದೇ ರೂಟಲ್ಲೇ ಹೋಗ್ತಾ ಇದ್ವಿ.
ನಮ್ ಕೆಲಸ ಮಾಡಿದ್ದೆ, ಓಕೆ. ನೀವು ಪರ್ಮಿಷನ್ ತಗೊಳ್ಳಿ, I give you full support.
ಆಯ್ತು,
We
sir, ತೆಗಿತಾ ಇಲ್ವಲ್ಲ ಸರ್, ಫೋನ್ ಮಾಡಿ
ಇವಾಗ
are not here to stop your procession
ಸರಿ, ಇವಾಗ ಹಂಗೆ ಆಗ್ತಾ ಇದೆ. ಇವಾಗ ನಮ್ ಬ್ಯಾರಿಕೇಡ್ ತೆಗಿಬಿಟ್ಟು permission ಕೊಡಿ, ನಾವು will face the situation.
sir. Please try to understand. ನಿಮ್ಗೆ ಒಂದು route ಕೊಟ್ಟಿದ್ದಾರೆ, ಒಂದು ರೂಟ್ ಕೊಟ್ಟಿದ್ದಾರೆ, ಪ್ಲೀಸ್ ಫಾಲೋ that. ನಮ್ಗೊಂದು ರೂಟ್ ಕೊಟ್ಟಿದ್ದಾರೆ, ರೂಟ್ ಒಂದು ಈ ರೂಟ್ ಅಲ್ಲಿ ಬಿಡಲ್ಲ ಸರ್, ಬಿಡಲ್ಲ ಸರ್.
ಅಲ್ಲಿ ಅವ್ರು ಕೊಟ್ಟಿರೋ ರೂಟ್ ಆಗ್ತಾ ಇಲ್ಲ ಸರ್, ನಾವು ಈ ರೂಟಲ್ಲಿ ಹೋಗ್ಬೇಕು. ಬಿಡಿ ಬಿಡಿ, ಅದ ಏನ್ ಮಾಡ್ತೀವಿ ನಾವ್ ಇಲ್ಲೇ ಇರೋಣ, ಇಲ್ಲೇ ನಿಂತ್ಕೊಳ್ಳಿ.
ಅವ್ರ ಕೈಲಿ
ತಮಟೆ
ಇನ್ಯಾವ ರೂಟ್ ಕೊಟ್ಟಿದ್ದಾರೆ?
ಇಲ್ಲೆಲ್ಲ ಇಲ್ಲೇ ಕೂತ್ಕೊಳ್ರಿ. ಆ ರಿಜಿಸ್ಟರ್ ಡೈರೆಕ್ಟರ್ ಬರ್ಲಿ, ಎಲ್ಲಾರನ್ನು ಪೇಪರ್ ಎಲ್ಲರಿಗೂ ಹಾಕ್ಸ್ಬಿಡಿ ಅಷ್ಟೇ.
ಸರ್, ಪರ್ಮಿಷನ್ ತಗೊಳ್ಳಿ sir, I will give you full support.
sir, ಕೊಡ್ತಾ ತೆಗಿತಾ ಇಲ್ವಲ್ಲ
ಇದು
ಕೊಡ್ತಾ ಇಲ್ವಲ್ಲ, ನಾವೇನ್
ಸರ್.
ನಾನೇನ್ ಮಾಡ್ಬೇಕು? ನಾನೇನ್
ಮಾಡಕ್ಕಾಗುತ್ತೆ?
ಕರ್ನಾಟಕದ ಹಬ್ಬ,
ಮಾಡ್ಬೇಕು ಹೇಳಿ?
ನೀವು ಸ್ವಲ್ಪ
ನಾನೇನ್ ಮಾಡ್ಬೇಕು?
ಕೊಡ್ತೀರಾ ಕೊಡಲ್ವಾ ಅಷ್ಟೇ ಕೇಳ್ತಾ ಇರೋದು.
We are there to support you, we are there to support you.
ಎಲ್ಲದಕ್ಕೂ ಅವ್ನ್ ಫೋನ್ ಮಾಡಿ, Phone ಮಾಡಿ.
ಮಾತಾಡಿ ಮಾತಾಡಿ, 2400 ಮಾತಾಡಿ
ಮಾತಾಡಿದ್ರೆ ಫೋನ್ ರಿಂಗ್
ಮಾಡಲ್ಲ, ನೀವು ಮಾತಾಡಿ ಸರ್. ಅವ್ರು ಕರೀರಿ, ಇಲ್ಲಾಂದ್ರೆ ಹೇಳ್ಬಿಡಿ ಸರ್, ಇದು ಇಲ್ಲಿ ಹಿಂಗ್ ಹೋಗಿ ಹಿಂಗ್ ಹೋಗ್ತಾರಂತೆ ಸರ್, ಅಷ್ಟೇ.
ನೀವು ಮಾತಾಡಿ. ಇಲ್ಲಿ ಡಿಜಿಟ್ಸ್ ಅಲ್ಲಿ ಎದುರುಗಡೆಯಿಂದ ಹೋಗ್ತೀವಿ ಸರ್.
ಸರ್. ಗೊತ್ತಿದೆ ಸರ್, ಮಾತಾಡಿ. ನಾನು ನಿಮ್ಗೆ ಪ್ರೊಟೆಕ್ಷನ್ ಕೊಡ್ತೀನಿ, ಏನ್ ತೊಂದರೆ ಇಲ್ಲ. ಟ್ರಾಫಿಕ್ ನಾನು ಮ್ಯಾನೇಜ್ ಮಾಡ್ತೀನಿ, ಮಾತಾಡಿ.
ಫೋನ್ ಪಿಕ್ ಮಾಡ್ತಾ ಇಲ್ಲ, ಫೋನ್ ಪಿಕ್ ಮಾಡಲ್ಲ, ಮಾಡಲ್ಲ ಇನ್ನು.
ಸರಿ ಮಾಡಕ್ಕಾಗಲ್ಲ.
ಸತೀಶ್.
ಸರ್, ತೆಗಿತಿಲ್ಲ ಸರ್ ಅವರು.
ಈಗ ಸರ್ ಸರ್ ನಾವು ಸರ್ ಸತೀಶ್ ಸತೀಶ್
ಸರ್, ಭಯ ಮೀಡಿಯಾ ಇಲ್ಲಿ ನಾವು ಅಲ್ಲಿ ತನಕ ಹೋಗಲ್ಲ. ಇಲ್ಲಿ ರೈಟ್
ಸರ್, ಮಾತಾಡಿ ಸರ್,
ಸತೀಶ್ ಸರ್
ಅವ್ರು ಎತ್ಕೊಂತಾ ಇಲ್ಲ ಫೋನ್.
ಮಾತಾಡಿ
ನಾವು ಫ್ರಿಕ್ಷನ್ ಮಾಡ್ಕೊಡೋದು ಬೇಡ. ನಾವು ಎಲ್ಲ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ನಾವು ಅಲ್ಲಿವರೆಗೂ ನಡ್ಕೊಂಡು ಅಲ್ಲಿವರೆಗೂ ಹೋಗ್ತಾ ಅಲ್ಲಿಂದ ಹಂಗೆ ಹೊಟ್ಟೋಗ್ಬಿಡ್ತೀವಿ.
ಸರ್. ನೀವು ಸರ್, ಅವ್ರು ಕ್ಲಿಯರ್ ಒಂದು ಮೇಲ್ ಕಳ್ಸ್ಬಿಟ್ಟು ಅವ್ರಿಗೆ ಕ್ಲಿಯರ್ ಹೇಳ್ದಾರೆ, ಇದು ಪರ್ಮಿಷನ್ ಇಲ್ಲ ಅಂತ.
ಅದು ಕರೆಕ್ಟ್ ಸರ್, ಅವರು ಎತ್ತುತ್ತಾ ಇಲ್ಲ.
ಮಾತಾಡಿ ಕೇಳಿ.
ಈಗ ನೀವು ಮಾತಾಡಿ ಬೇಕಾದ್ರೆ,
ಈಗ ಜಸ್ಟ್ ನಾನು
ನೀವೇ ಮಾತಾಡಿ ಸರ್ ಅವ್ರ ಹತ್ರ.
ನೀವು ಮಾತಾಡಿ ಸರ್,
ಆಲ್ರೆಡಿ
ಸರ್, ನೀವೇ ಮಾತಾಡಿ, ಈ ತರ ಇದೆ ರೂಟು.
ನೀವು ಮಾತಾಡಿ. ನಾವು ಇಲ್ಲಿಂದ ಜಸ್ಟ್ ಸೈಲೆಂಟ್ ಆಗಿ ಹೊಟ್ಟೋಗ್ಬಿಡ್ತೀವಿ ಸರ್, ಸೈಲೆಂಟ್ ಆಗಿ ಹೊಟ್ಟೋಗ್ಬಿಡ್ತೀವಿ ಇಲ್ಲಿವರೆಗೂ, ಅಲ್ಲಿಂದ ಹೊಟ್ಟೋಗ್ಬಿಡ್ತೀವಿ.
ಇಲ್ಲ, ಅವರೇ ಮಾತಾಡ್ಲಿ.
ಸರ್, ನೀವೇ ಕೇಳಿ ಸರ್ ಫೋನ್ ಮಾಡ್ಬಿಟ್ಟು.
ಅವರೇ ರಿಜಿಸ್ಟರ್ ಹತ್ರ ಮಾತಾಡ್ಲಿ, ಅವರೇ ರಿಜಿಸ್ಟರ್ ಹತ್ರ ಮಾತಾಡ್ಲಿ.
ನೀವು ಮಾತಾಡಿ ಸರ್,
ನೀವೇ ಮಾತಾಡ್ಬಿಡಿ ಸರ್, ನೀವೇ ಮಾತಾಡ್ಬಿಡಿ.
ನಾಳೆ ಅಟ್ಲೀಸ್ಟ್ ಒಂದು 10 ಜನ ಮಾತಾಡಿ.
ನಾವೇನ್ ಮಾಡೋಣ,
ನೀವೇ ಮಾತಾಡಿ.
ಬನ್ನಿ ಬನ್ನಿ, ನೀವು ಬನ್ನಿ.
ನೀವು ಇಬ್ಬರು ಆ ಕಡೆ ಹೋಗಿ,
ನೀವೇ ಮಾತಾಡಿ. ಬನ್ನಿ ಬನ್ನಿ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗೋಣ.
ಹೋಗ್ಬಾರ್ದು ಸರ್, ಹೋಗ್ಬಾರ್ದು. ಯಾರು ಹೋಗ್ಬಾರ್ದು, ಅವ್ರು ತಗೊಂಡ್ಬರ್ಲಿ. ತೊಂದರೆ ಮಾಡೋದು ಅವರು, ನಾವು ಹೋಗ್ಬಾರ್ದು. ತೊಂದರೆ ಮಾಡೋದು ಅವರು,
ನೀವು ಹೋಗಿ
ಅವರೇ ಬರ್ಲಿ,
ತೊಂದರೆ ಮಾಡೋದು ಅವರು, ನಾವು ಹೋಗ್ಬಾರ್ದು. ತೊಂದರೆ ಮಾಡೋದು ನಾವು.
ಅಲ್ಲಲ್ಲ, ಮಾತಾಡಕ್ಕೆ ಹೋಗ್ಬೋದಲ್ಲ.
ಏನ್ ಮಾತಾಡೋದು?
ಎಲ್ಲರೂ ಹೋಗ್ಬೇಕು ಹೋಗೋದಾದ್ರೆ.
ಹ್ಮ್.
ಇಲ್ಲೇ ಮಾತಾಡಿ.
ಬೇಡ ಬೇಡ, ಇಲ್ಲೇ ಬರ್ಲಿ ಸರ್ ಅವರು.